ಪ್ರಪ್ರಥಮವಾಗಿ ಸಿಂದಗಿಯ ಎಲ್ಲ ತಾಯಂದರಿಗೆ, ಹಿರಿಯರಿಗೆ, ಸಹೋದರ ಸಹೋದರರಿಗೆ, ಯುವಕ ಮಿತ್ರರಿಗೆ, ಮಾಧ್ಯಮ ಸ್ನೇಹಿತರಿಗೆ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಸಂದರ್ಭದಲ್ಲಿ ಕೋರ್ತೇನೆ. ಇಂದು ಸಿಂದಗಿ ನಗರದಲ್ಲಿ ಇವತ್ತು ಸರ್ಕಾರಿ ಆಸ್ಪತ್ರೆಯ ಪೀಡಿಯಾಟ್ರಿಕ್ಸ್ I C U ಅನ್ನ, ಎನ್ I C U ಅನ್ನ ಉದ್ಘಾಟನೆ, ಡಯಾಲಿಸಿಸ್ ಘಟಕಗಳ ಉದ್ಘಾಟನೆ, ಅದ್ರ ಜೊತೆಗೆ ಹೈಟೆಕ್ ಆಂಬ್ಯುಲೆನ್ಸ್ಗಳ ಚಾಲನೆ ಮತ್ತು ಇದೆಲ್ಲದಕ್ಕೂ ಮಿಗಿಲಾಗಿ ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ವೈಭವದಿಂದ ಇವತ್ತು ರಾಷ್ಟ್ರೀಯ ಲಾಂಛನ ಏನಿದೆ ಅಶೋಕ ಸ್ತಂಭದ ಒಂದು ಭವ್ಯವಾದಂತ ಒಂದು ಸ್ತಂಭದ ಉದ್ಘಾಟನೆ ಕಾರ್ಯಕ್ರಮ ಮತ್ತು ರಾಷ್ಟ್ರ ಪಿತಾಮಹ ಮಹಾತ್ಮ ಗಾಂಧೀಜಿಯವರ ಒಂದು ಸುಂದರವಾದಂತ ಒಂದು ಮೂರ್ತಿಯ ಒಂದು ಅನಾವರಣದ ಕಾರ್ಯಕ್ರಮವನ್ನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತ ನಗರಸಭೆ ಅಂತ ಹೇಳಿದೆ ನಾನು. ಹೇಳಿ ಹೇಳಿ ಮೊದಲೇ ಹೇಳಿದೆ ನಾನು, ಸಿಂಧಿ ನಗರ ಅಂತ ಹೇಳಿಬಿಟ್ಟಿದ್ದು ಸ್ಟಾರ್ಟ್ ಮಾಡಿದ್ವಿ ನಾವು. ಸಿಂದಗಿ ನಗರ ಚಾಲು ಮಾಡಿದೀವಲ್ರಿ ನಾವು, ನಗರದ ನಗರಸಭೆ ಎಲ್ಲ ಒಂದಲ್ಲ. ಇವತ್ತು ಸಿಂದಗಿ ನಗರಸಭೆ ವತಿಯಿಂದ, ಯಾಕಂದ್ರೆ ನಮ್ಮ ಸರ್ಕಾರ ಸಿದ್ದರಾಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಮ್ಮ ಶಾಸಕರ ಅಂತ ಅಶೋಕ್ ಮನಗೂಳಿ ಅವರ ಒಂದು ಪ್ರಯತ್ನದಿಂದ ಇವತ್ತು ಸಿಂದಗಿ ನಗರಸಭೆ ಆಗಿ ಇವತ್ತು ದಿವಸ ಪರಿವರ್ತನೆ ಆಗಿದೆ. ಸಿಂದಗಿ ನಗರಸಭೆ ವತಿಯಿಂದ ಇವತ್ತು ಬಹುಶಃ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲಿನೂ ಕೂಡ ಈ ರೀತಿಯಾದಂತ ಒಂದು ಅಶೋಕ ಲಾಂಛನ ಇವತ್ತೊಂದು ದಿವಸ ಇಲ್ಲ, ಇವತ್ತೊಂದು ಸ್ತಂಭ ಇಲ್ಲ ಇವತ್ತೊಂದು. ಮತ್ತು ಅದನ್ನು ಕೂಡ ಇವತ್ತು ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಗೌರವ ಅರ್ಪಣೆ ಮೂಲಕ ಇವತ್ತು ಸಹ ಅಶೋಕ ಲಾಂಛನವನ್ನು ಇವತ್ತು ಸಹ ತಾವು ಮಾಡಿದ್ದೀರಿ, ಸ್ತಂಭದ ಲಾಂಛನ ಮಾಡಿದ್ದೀರಿ. ಅದೇ ರೀತಿ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಒಂದು ಶುಭ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರ ಭವ್ಯವಾದಂತಹ ಮೂರ್ತಿಯನ್ನು ಅನಾವರಣ ಮಾಡಿದ್ದೇವೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಸೊನ್ನದ ದಾಸೋಹ ವಿರಕ್ತ ಮಠದ ಪರಮ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಇವತ್ತು ದಿವಸ ಸಿಂದಗಿಯ ದಮ್ಯ ವಿಜಯ ಬುದ್ಧ ವಿಹಾರದ ಪರಮ ಪೂಜ್ಯ ಬಂತೇಜಿ ಶ್ರೀ ಸಂಘಪಾಲ ಮಹಾಸ್ವಾಮಿಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಇವತ್ತಿನ ಸುಕ್ಷೇತ್ರ ಹುಲಜಂತಿಯ ಪೂಜ್ಯ ಮಹಾಸ್ವಾಮಿಗಳಾದಂಥ ಶ್ರೀ ಮಾಳಿಂಗರಾಯ ಮಹಾರಾಜರ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇವತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆ, ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾದಂಥ ಸಿಂದಗಿ ನಗರದ ಜನಪ್ರಿಯ ಶಾಸಕರು, ಕ್ರಿಯಾಶೀಲ ವ್ಯಕ್ತಿಗಳು, ಅಭಿವೃದ್ಧಿ ಪರವಾಗಿ ನಿರಂತರವಾಗಿ ಇವತ್ತು ಕಳೆದ ಎರಡೂವರೆ ವರ್ಷದಿಂದ ಹೋರಾಟ ಮಾಡ್ತಿರುವಂತ ಸಹೋದರರಂತ ಶ್ರೀ ಅಶೋಕ್ ಮನಗೂಳಿ ಅವರೇ, ಎಲ್ಲ ವೇದಿಕೆ ಮೇಲಿದ್ದಂತ ಗಣ್ಯರೇ, ಸೇರಿದಂತೆ ಎಲ್ಲ ಆತ್ಮೀಯ ತಾಯಂದಿರೇ, ಹಿರಿಯರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಮಾಧ್ಯಮ ಸ್ನೇಹಿತರೇ, ಇವತ್ತು ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ದಿನದಂದು ನಾವು ವಿಜಯಪುರದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಇವತ್ತು ವೈಭವಪೂರ್ಣವಾಗಿ ಅರ್ಥಪೂರ್ಣವಾಗಿ ಇವತ್ತು ಸಹ ಗಣರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡಿದ್ವಿ. ಹತ್ತೊಂಬತ್ತು ನೂರ ಐವತ್ತು ಇಪ್ಪತ್ತಾರು ಜನವರಿ ಎಂದು ಏನು ನಮ್ಮ ರಾಷ್ಟ್ರದ ಒಂದು ಸಂಘಟನೆ ಮೂಲಕ, ಏಕೀಕರಣ ಮೂಲಕ ಇವತ್ತು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರೇಷ್ಠವಾದಂತಹ ಒಂದು ಸಂವಿಧಾನ ಏನಿದೆ, ಇಡೀ ವಿಶ್ವದಲ್ಲಿ ಶ್ರೇಷ್ಠವಾದಂತಹ ಸಂವಿಧಾನ. ಇವತ್ತು ನಾವು ಭಾರತ ದೇಶ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಆಗಿ ಇವತ್ತು ಸಹ ಹೊರಹೊಮ್ಮಿದ್ದೀವಿ. ಇದಕ್ಕೆಲ್ಲ ಕಾರಣ ಇವತ್ತು ಸಹ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು. ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತವರು. ಆ ಸ್ವಾತಂತ್ರ್ಯ ಅಹಿಂಸಾತ್ಮಕ ಚಳವಳಿ ಮೂಲಕ ಪ್ರಪಂಚದಲ್ಲಿ ಯಾವ್ದಾದ್ರು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಅದು ನಮ್ಮ ಭಾರತ ದೇಶ ಮಾತ್ರ ಅಂತ ಸಂದರ್ಭ ಹೇಳಬೇಕಾಗ್ತದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶ್ರೇಷ್ಠವಾದಂತಹ ಸಂವಿಧಾನವನ್ನು ತಿಳಿಸಿಕೊಟ್ಟಿದ್ದಾರೆ. ಸಂವಿಧಾನ ಕೇವಲ ಯಾವುದೇ ಒಂದು ವರ್ಗ, ಜಾತಿಗೆ, ಧರ್ಮಕ್ಕೆ ಕೊಟ್ಟಿಲ್ಲ. ಪ್ರತಿಯೊಬ್ಬ ಒಂದು ನೂರ ನಲವತ್ತು ಕೋಟಿ ಜನರಿಗೂ ಕೂಡ ಸಂವಿಧಾನದ ಹಕ್ಕನ್ನು ತಿಳಿಸಿಕೊಟ್ಟಿದ್ದಾರೆ. ಆ ಸಂವಿಧಾನದ ಶ್ರೇಷ್ಠವಾದ ಸಂವಿಧಾನ ಮೂಲಕ ಇವತ್ತು ಸಹ ನಾವು ಈ ಒಂದು ದೊಡ್ಡ ಪ್ರಭಾ ಪ್ರಜಾಪ್ರಭುತ್ವ ರಾಷ್ಟ್ರ ಇವತ್ತು ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಒಂದು ಬಲಿಷ್ಠವಾದಂತ ರಾಷ್ಟ್ರ ಆಗಲಿಕ್ಕೆ ಇವರು ಇಬ್ಬರು ಕೂಡ ಮಹಾತ್ಮ ಗಾಂಧೀಜಿಯವರು ಇವತ್ತು ಕಡೆ ಡಾಕ್ಟರ್ ಬಾಬಾ ಸಾಹೇಬ್ ಎರಡು ಕಣ್ಣುಗಳಿದ್ದಂಗೆ ಇವತ್ತು ದಿವಸ ನಮ್ಮ ದೇಶಕ್ಕೆ ಇವತ್ತು ದಿವಸ ಅಂತ ಒಂದು ಕಾರ್ಯಕ್ರಮವನ್ನ ಅಶೋಕ್ ಮನಗೂಳಿಯವರು ಇವತ್ತು ಸಿಂದಗಿಯಲ್ಲಿ ಬಹಳ ವಿಜೃಂಭಣೆಯಿಂದ ಇವತ್ತು ಅವರು ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ಇವತ್ತು ಆಸ್ಪತ್ರೆ ನಾನು ನೋಡಿದಾಗ ನನಗೆ ಆಶ್ಚರ್ಯ ಆಯ್ತು. ಇವತ್ತು ಎನ್ I C ಇವತ್ತು ಸಹ ನಮ್ಮ ಡಿ ಎಚ್ ಅವರು ಹೇಳ್ತಾ ಇದ್ರು, ಸರ್ ಇಲ್ಲಿ ಎಷ್ಟು ನಮಗೆ ಇಷ್ಟು ಬೇಡಿಕೆ ಐತಂದ್ರೆ ಬಹುಶಃ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ, ಇನ್ನೂ ಹೆಚ್ಚಿಗೆ ಇದು ಅದಾಗಬೇಕು, ನೂತನ ಕಟ್ಟಡ ಆಗ್ಬೇಕು, ಯಾಕಂದ್ರೆ ಮೇಲೆ ಹತ್ತಿ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಡಯಾಲಿಸಿಸ್ ನಾನು ನೋಡಿದ್ದೀವಿ. ಬರುವಂತ ದಿವಸದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಮುಖ್ಯಮಂತ್ರಿಗಳಿಗೆ ನಮ್ಮ ಶಾಸಕರಾದ ಅಶೋಕ್ ಮನಗೂಳಿ ಅವರ ಮುಖಾಂತರ ಅವರ ನೇತೃತ್ವದಲ್ಲಿ ಇಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯಗಳು, ಆರೋಗ್ಯ ಸೌಲಭ್ಯಗಳು ಸಿಗಬೇಕು, ಆ ದಿಶೆಯಲ್ಲಿ ಎಲ್ಲಾ ರೀತಿಯ ಆ ಪ್ರಯತ್ನಗಳನ್ನು ಮಾಡ್ತೀವಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಿ ಇವತ್ತು ಬಹಳ ಸಂತೋಷದಿಂದ ಬಂದು ನಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಯಾಕಂದ್ರೆ ನನಗೆ ಮತ್ತೆ ನಾಳೆ ಬೆಳಗ್ಗೆ ಮೂರು ಪ್ರಶ್ನೆಗಳಿದಾವೆ. ಒಂಬತ್ತು ಗಂಟೆಗೆ ನಮ್ದು ಮೀಟಿಂಗ್ ಐತಿ, ಮುಂಜಾನೆ ಬ್ರೀಫಿಂಗ್ ಇದೆ, ಹತ್ತು ಗಂಟೆಗೆ ನಮ್ದು ವಿಧಾನ ಪರಿಷತ್ನಲ್ಲಿ ಮೂರು ಪ್ರಶ್ನೆಗಳಿದಾವೆ. ನಾನು ಬೆಂಗಳೂರಿಗೆ ಇವತ್ತು ಹೋಗ್ಬೇಕಾಗಿದ್ರಿಂದ ಒಂದು ವಿನಂತಿಯನ್ನು ಮಾಡ್ಕೋತೀನಿ, ದಯವಿಟ್ಟು ಈ ಕಾರ್ಯಕ್ರಮ ಮುಂದುವರಿಯುತ್ತದೆ, ದಯವಿಟ್ಟು ಯಾರೂ ಒಬ್ಬರು ಕೂಡ ಹೇಳ್ಬಾರ್ದು, ನನಗೆ ತಾವು ಅನುಕೂಲ ಮಾಡಬೇಕು, ಕ್ಷಮೆಯನ್ನು ಯಾಚಿಸ್ತೇನೆ. ಅನಿವಾರ್ಯ ಕಾರಣದಿಂದ ನಾನು ಇವತ್ತು ಹೋಗ್ಬೇಕಾಗಿದ್ರಿಂದ, ಜರೂರಿ ಇದರಿಂದ ಹೋಗ್ಬೇಕಾಗಿದ್ರಿಂದ ನಾನು ಇವತ್ತು ಸಹ ನನ್ನ ಶುಭಾಶಯಗಳನ್ನು ಹಾರೈಸಿ ನಾನು ಆಮೇಲೆ ನಗರಸಭೆಯ ನಾಮಕರಣವನ್ನ ಪರಮ ಪೂಜ್ಯ ಶ್ರೀಗಳು ನನ್ನ ಪರವಾಗಿ ಅವರು ಪರಮ ಶ್ರೀಗಳು ಮಾಡ್ತಾರೆ. ಆ ಮೂರು ಊರ ಹೊಟ್ಟೆಯಲ್ಲಿ ನಾವೆಲ್ಲ ಬಂದಿದ್ದೀವಿ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ, ಇವತ್ತು ಈ ಗಣರಾಜ್ಯ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಸಿಂದಗಿಯಲ್ಲಿ ಇವತ್ತೊಂದು ದಿವಸ ಒಂದು ಹಬ್ಬದ ವಾತಾವರಣ ಇದು. ಇಂತಹ ಶ್ರೇ ಒಂದು ಅತ್ಯಂತ ವೈಭವದ ಒಂದು ಅಶೋಕ ಸ್ತಂಭ ಮತ್ತು ಮಹಾತ್ಮ ಗಾಂಧೀಜಿಯವರ ಒಂದು ಸುಂದರವಾದಂತಹ ಮೂರ್ತಿಯನ್ನು ಇವತ್ತೊಂದು ದಿವಸ ಮಾಡುವ ಮೂಲಕ ಈ ಗಣರಾಜ್ಯೋತ್ಸವಕ್ಕೆ ಅತ್ಯಂತ ಅರ್ಥಪೂರ್ಣವಾಗಿ ತಾವು ಆಚರಣೆ ಮಾಡಿದ್ದೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಸಿಂದಗಿ ಮತಕ್ಷೇತ್ರದ ಅಭಿವೃದ್ಧಿಗೆ, ಸಿಂದಗಿ ನಗರದ ಅಭಿವೃದ್ಧಿಗೆ ನಿಮ್ಮ ಶಾಸಕರ ಜೊತೆಗೆ ಬಹಳ ಕ್ರಿಯಾಶೀಲ ಶಾಸಕರಿದ್ದಾರೆ, ಕೆಲಸ ಮಾಡ್ತಾರೆ. ಕಳೆದ ಎರಡು ವರ್ಷ ವರ್ಷದಲ್ಲಿ ಬಹುಶಃ ನಮಗೆ ಯಾರಿಗೂ ಇಟ್ಟು ಗ್ರಾಂಟ್ ಸಿಕ್ಕಿಲ್ಲ, ಎಲ್ಲಿಂದ ತರ್ತಾರೋ ಗ್ರಾಂಟ್ ಗೊತ್ತಿಲ್ಲ, ಹೋಗಿ ಎಲ್ಲರೂ ಕೂಡ ಜಗಾಡಿ ಗ್ರಾಂಟ್ ತಗೊಂಬಂದು ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ದಿವಸ ಯಾಕೆ ಇದ್ದದ್ದು ಹೇಳ್ಬೇಕಾಗ್ತದೆ, ನಾವು ನಮ್ಮ ಮತಕ್ಷೇತ್ರ ನನಗೆ ಕೆಲಸ ಮಾಡೋಕ್ಕಾಗಿಲ್ಲ ಈ ಟರ್ಮ್ನಾಗ. ಈ ಟರ್ಮ್ನಾಗ ಹೇಳ್ತೇನೆ ನಾನು, ಮೊದಲು ಮೊದಲು ಮಾಡ್ಕೊಂಡಿದೀವಿ, ಹದಿಮೂರಿಂದ ಹದಿನೆಂಟರ ಬೇಕಾದ್ ಮಾಡಿದೀವಿ. ಈ ಟರ್ಮ್ನಾಗ ಬಹುಶಃ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಕೆಲಸಗಳನ್ನ ಮಾಡ್ಕೊ, ಕೃಷಿ ಮಹಾವಿದ್ಯಾಲಯ ಇರ್ಬೋದು, ಕೃಷಿ ಮಹಾವಿದ್ಯಾಲಯ ಇರ್ಬೋದು. ಇವತ್ತು ಮನಗೂಳಿ ಕಾಕಾರವ್ರ ಏನು ಕನಸು ಏನಿತ್ತು ಆ ಕನಸನ್ನು ಇವತ್ತು ದಿವಸ ನನಸು ಮಾಡಿದ್ದಾರೆ ಇವತ್ತು ದಿವಸ. ಮತ್ತೊಬ್ಬ ಹಠವಾದಿಗಳು ಒಂದು ಯಾವುದೇ ಕೆಲಸಕ್ಕೆ ಬೆನ್ನತ್ತಿದ್ರ ಆ ವಿಕ್ರಮ್ ಬೇತಾಳ್ ಕತೆ ಇರ್ತದಲ್ಲ, ಹಾಗೆ ಬಿಡಂಗಿಲ್ಲ ಇವತ್ತು ದಿವಸ. ಹಂಗ ಇವತ್ತು ದಿವಸ ನಿಮ್ಮ ಶಾಸಕರು ಕೆಲಸ ಮಾಡ್ತಾರೆ, ನಮ್ಮನ್ನ ಅವ್ರ ಮುಖಸ್ತುತಿ ಮಾಡ್ತಾ ಇಲ್ಲ, ಯಾಕಂದ್ರೆ ಮಾಡಿದ್ದನ್ನ ಇವತ್ತು ದಿವಸ ಮಾಡಿದಾರೆ ಅನ್ನಬೇಕಾಗಿದೆ ನಮ್ಮೆಲ್ಲರ ಕರ್ತವ್ಯ ಅನ್ನೋದನ್ನ ಮಾತನ್ನ ಹೇಳಿ, ಇವತ್ತು ಎಲ್ಲರಿಗೂ ಕೂಡ ಇವತ್ತಿನ ದಿವಸ ನಾನು ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ, ಈ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ, ಈಗ ನಗರಸಭೆ ಆಗಿದೆ, ನಗರಸಭೆ ಆದ್ಮೇಲೆ ಏನೇನು ಮೂಲಭೂತ ಸೌಕರ್ಯಗಳು ಎಲ್ಲನೂ ಕೂಡ ಸಿಗಬೇಕು, ಆ ಎಲ್ಲದಕ್ಕೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಅವ್ರ ಜೊತೆಗೆ ಸಂಪೂರ್ಣವಾದಂತಹ ಸಹಕಾರವನ್ನ, ಬೆಂಬಲವನ್ನು ನೀಡಿ ಇವತ್ತು ಸಿಂದಗಿನೂ ಕೂಡ ಒಂದು ಅತ್ಯುತ್ತಮ ನಗರ ಆಗಬೇಕು ನಮ್ಮ ಜಿಲ್ಲೆಯಲ್ಲಿ ಅಂತ ದೃಷ್ಟಿಯಿಂದ ಇವತ್ತು ಸಹ ಆ ಕೆಲಸವನ್ನ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಸಂದರ್ಭ ಹೇಳಿ, ಇವತ್ತು ಇನ್ನೂ ಬಹಳಷ್ಟು ವಿಚಾರಗಳಿದಾವೆ. ಇವತ್ತು ಹದಿಮೂರಿಂದ ಹದಿನೆಂಟು ಆದಾಗ ನಾವು ನೀರಾವರಿ ಸಚಿವರಾಗಿದ್ದೀವಿ, ಈಗ ಬೃಹತ್ ಕೈಗಾರಿಕೆ ಸಚಿವರಾಗಿ ಇವತ್ತು ಸಹ ಇವು ಈ ಜಿಲ್ಲೆಯ ಕೈಗಾರಿಕೆ ವಲಯದಲ್ಲಿ ಕೂಡ ಇವತ್ತು ಸಹ ಅಭಿವೃದ್ಧಿ ಹೊಂದಬೇಕು. ನಮ್ಮ ಯಾವ ರೀತಿ ಬಾರಾಮತಿಯಲ್ಲಿ ಶರದ್ ಪವಾರ್ ಅವರ ಮತಕ್ಷೇತ್ರ ಜಿಲ್ಲೆ ಇದೆ, ಇವತ್ತು ಅಲ್ಲಿ ಕೈಗಾರಿಕೆ, ನೀರಾವರಿ, ಹೈನುಗಾರಿಕೆ ಮತ್ತು ಆಹಾರ ಸಂಸ್ಕರಣೆ ಘಟಕಗಳು, ಜೊತೆಗೆ ಆರೋಗ್ಯ, ಶಿಕ್ಷಣ, ಇವು ನಮ್ಮ ಮೂಲಭೂತ ಈ ಆರು ಧ್ಯೇಯಗಳನ್ನ ಇಟ್ಕೊಂಡು ಸಂಪೂರ್ಣವಾಗಿ ಆ ಕೆಲಸವನ್ನ ಇವತ್ತು ದಿವಸ ಮಾಡುವ ದಿಶೆಯಲ್ಲಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಎಲ್ಲರೂ ಕೂಡ ಸಹಕಾರ ಮೂಡ್ತಾ ಇದ್ದಾರೆ. ಪೂಜ್ಯ ಶ್ರೀಗಳ ಆಶೀರ್ವಾದ ಯಾವಾಗಲೂ ನಿರಂತರವಾಗಿ ನನ್ನ ಮೇಲಿದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ, ನಾವೆಲ್ಲರೂ ಕೂಡಿ ಇವತ್ತು ದಿವಸ ವಿಜಯಪುರ ಜಿಲ್ಲೆಯ ಅಭಿವೃದ್ಧಿಗೆ ಇವತ್ತು ದಿವಸ ಶ್ರಮಿಸೋಣ. ಸಿಂದಗಿ ಪಟ್ಟಣದ ಅಭಿವೃದ್ಧಿಗೆ, ಗ್ರಾಮದ ನಗರದ ಅಭಿವೃದ್ಧಿಗೆ ಶ್ರಮಿಸೋಣ, ಸಿಂದಗಿ ಮತಕ್ಷೇತ್ರ ಅಭಿವೃದ್ಧಿಗೆ ನಾವು ಶ್ರಮಿಸೋಣ ಅನ್ನೋ ಮಾತನ್ನು ಹೇಳಿ, ನನಗೆ ಬಹಳ ಪ್ರೀತಿ ಆದರದಿಂದ ಬರಮಾಡಿಕೊಂಡು ಗೌರವಿಸಿದಿರಿ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿಯಾಗಿದ್ದೇನೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ.